ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಅತನಿಗೆ ಪದಾಪಿ ಭೇಟಿ ಕೊಡ್ತಾ ಇದ್ರಿ ಆಮೇಲೆ ಮಾಜಿ ಶಾಸಕರು ಕೂಡ ಒಳಗೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ರಿ ಸರ್ ಏನು ಉದ್ದೇಶ ಸರ್ ಇದು ಇಲ್ಲ ನಮ್ಮ ಪಕ್ಷ ಸಂಘಟನೆ ಜಿಲ್ಲಾ ತಾಲೂಕು ಪಂಚಾಯತ್ ಚುನಾವಣೆಗೋಸ್ಕರ ನಾ ಕೆಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಗೆದಿಸುವಂಥ ಸೂಚನೆ ಗೊತ್ತಿ ನಾವು ಜನರು ಅದನ್ನು ಮಾಡ್ತೇವೆ ಅವನು ನಾವು ಅವರು ಅದು ಅಂಗತಿ ಚರ್ಚೆ ಮಾಡ್ತಿಲ್ಲ ಪಕ್ಷ ಸಂಘಟನೆ ಮಾಡೋಕ್ಕೆ ಒತ್ತಿಗೆ ಕೊಡ್ತೀವಿ ಸರ್ ವಿಧಾನಸಭಾ ಚುನಾವಣೆಯಲ್ಲಿ ಹದಿನೈದು ಸೋಲಾಯಿತು ಆದರೆ ಲೋಕಸಭಾ ಚುನಾವಣೆಯಲ್ಲಿ ಹದಿನೈಲಿ ಕೆಲಸ ಆಯ್ತಲ್ಲ ಸರ್ ಏನಾದರೂ ನಿಮ್ಮ ತಂತ್ರ ಇದೆಯಾ ಇಲ್ಲಿ ಯಾವ ರೀತಿ ತಂತ್ರ ಎಲ್ಲ ಎಲ್ಲ ಪ್ರತಿಯೊಬ್ಬ ಹತ್ತಿನಿ ಹತ್ತನೇ ಜನರಿಗೆ ಗೊತ್ತಿದೆ ಒಬ್ಬ ಈಗ ಎರಡೂ ರಾಷ್ಟ್ರ ಪಕ್ಷ ಆತ್ಮಲೋಕ ಮಾಡುವಂಥ ಸಂದರ್ಭ ಎರಡೂ ರಾಷ್ಟ್ರಗಳು ಬಿಜೆಪಿಗಳು ಕಾಂಗ್ರೆಸ್ ಅವರು ಕೆಲವೊಬ್ರು ಹಾರ್ಯಾಗ ಅವನ್ನ ಮಾಡಿದೆ ನಮ್ಮದೇ ಮಾಡಿದೆ ರಾಜ್ಯ ಎರಡು ಸಾವಿರದ ನಾಲ್ಕರಲ್ಲಿ ಡೊಂಗೂರವನ್ನು ಸೋಲಿಸ್ಬೇಕಂತ ವಾತಾವರಣ ಇದ್ದಾಗ ತೆಲಿಮಟ ಜ ಅದು ಮೊನ್ನೆ ಇಪ್ಪತ್ತ್ಮೂರಲ್ಲಿ ಒಂದು ಕೆಟ್ಟ ಪಾಪ ಮಹೇಶ್ ಕುಮಟೋಳಿಯವರು ಒಳ್ಳೆ ಕೆಲಸ ಮಾಡು ಒಂದು ಕೆಟ್ಟ ವಾತಾವರಣ ಮತ್ತು ಜಂಪ್ ಹೊಡೆದು ಶಾಸಕರದ್ದು ಪದೇ ಪದೇ ಮಜಾ ಅನ್ಸತಿ ಈ ಮುಂದಿನ ದಿನದಲ್ಲಿ ಹತ್ತನೇ ಜನರು ಒಳ್ಳೆಯ ಬುದ್ಧಿವಂತದಾರೆ ಈ ಮಾಡಿದಂತ ಒಂದು ಒಂದು ತಪ್ಪು ನಿರ್ಣಯ ಅವ್ರಿಗೆ ಮೈತ್ ಅಂದ್ರೆ ಮುಂದಿನ ದಿನದಲ್ಲಿ ನಮ್ಮ ಹತ್ತನಿ ಜನರು ಸರಿಯಾದ ನಿರ್ತವಂತ ಈ ಸಂದರ್ಭದಲ್ಲಿ ಹಾರಿಸ್ತದೆ ಸರಿ ಇದನ್ನೇ ನೋಡಿ ಲಕ್ಷ್ಮಣ್ ಸೌದಿ ಯಾಕೆ ಬಿಜೆಪಿ ಬರಬಾರದು ಯಾಕಂದ್ರೆ ಈಗ ಬಿಜೆಪಿ ಕೆಲಸ ಆಗಿದೆ ಒಂದ್ ಕಡೆ ಬಿಜೆಪಿ ಆಹ್ವಾನ ಕೊಡ್ತಾ ಇದೆ ಎಲ್ಲ ಒಂದ್ ಕಡೆ ಅವರಿಗೆ ಆಹ್ವಾನ ಕೊಟ್ಟಿಲ್ಲ ಬಟ್ ನಾವೇನೇ ಬಿಜೆಪಿ ಆಹ್ವಾನ ಕೊಟ್ಟಿಲ್ಲ ಇಂತ ನೂರ್ ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ಬಿಜೆಪಿ ಇದಾರೆ ಈಗ ಅವರೇ ಬರ್ಬೇಕು ಜೊತೆ ಅಂತಿಮ ತೀರ್ಮಾನ ಪಕ್ಷ ಅಂತ ಸ್ವಾಗತ ನಾಳೆ ಏನಾದರೂ ನಿರ್ಣಯ ಬಂದ್ರೆ ಬಿಜೆಪಿ ಕರ್ಕೋತಾರ ಸರ್ ಲಕ್ಷ್ಮಣ್ ಸವರದ ವಾತಾವರಣ ಆ ರೀತಿ ಆತನಲ್ಲಿ ನಿರ್ಮಾಣ ಆಗಿದೆ ಈಗ ಸದ್ಯಕ್ಕೆ ನೋಡ್ರಿ ಅದನ್ನ ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ ಒಂದು ಮೊದಲೇ ಇದೆಲ್ಲ ಎರಡೂ ರಾಷ್ಟ್ರೀಯ ನಾಯಕರು ಇಂತ ಜಂಪ್ ಬುದ್ಧಿ ಕಲ್ಸುವ ಒಳ್ಳೆ